ಸ್ನೇಹಿತರೆ ನೋಡಿ, ಹೊಸಕೆರೆ ತೂಬು, ಹೊಸಕೆರೆ ಎರಡನೇ ತೂಬ್ನಾಗ ನೀರು ಬರ್ತಾ ಇರೋದು. ಇದು ಏನು ಕೆರೆನೇ ಅದು ಹೊಡ್ಕೊಂತೈತೆ ಅನ್ನೋ ಗೊತ್ತಿಲ್ಲ. ಅಲ್ಲಿ ಗಡರಿನೂ ಚೆನ್ನಾಗೈತೆ, ಆ ನೀರು ಎಲ್ಲಿ ಹೋಗ್ತಾವ ಅಂಬೋದು ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಗಡರಿ ಇದರಲ್ಲೇ ಹೋಗ್ಬೋದು, ತೂಬ್ನಾಗೆ ಹೋಗ್ಬೋದು ಅಂದ್ಕೊಂತೀನಿ. ಅದು ನೋಡಿ, ತಕ್ಷಣ ಯಾರಿಗಾನ ಇದಕ್ಕೆ ಮೇಲ್ಕಂಡ ಅಧಿಕಾರಿಗಳಿಗೆ ಯಾರಿಗಾನ ತಿಳಿಸ್ಬಿಟ್ರೆ ಬೇಗ ಬಂದು ಏನನ್ನ ಅವರು ನೀರೇನನ್ನ ಕಂಟ್ರೋಲ್ ಮಾಡ್ಬೋದೇನೋ. ನೋಡಿ ಸ್ನೇಹಿತರೆ, ಹೆಂಗೆ ಹೋಗ್ತಾ ಇದ್ದಾವೆ ನೀರು ತೂಬ್ನಾಗ ಹಾಸಿ. ಸಿಕ್ಕಾಪಟ್ಟೆ ನೀರು ಹೋಗ್ತಾ ಇದ್ದಾವೆ ಎರಡನೇ ತೂಬ್ನಾಗ. ಸಾಯಂಕಾಲ ಆಗೋಷ್ಟೊತ್ತಿಗೆ ಕೆರೆಯಾಗ ನೀರೇ ಇರೋದಿಲ್ಲ, ಅಷ್ಟು ಖಾಲಿ ಆಗಿ ಹೋಗ್ತವೆ. ನೋಡಿ, ಎಲ್ಲ ಈ ಥರ ಹೋಗ್ತಾ ಇದ್ದಾವೆ. ಸ್ನೇಹಿತರೆ, ಹೊಸಕೆರೆ ಎರಡನೇ ತೂಬಲ್ಲಿ ನೀರು ಬರ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರನ್ನ ಕಾಂಟ್ಯಾಕ್ಟ್ ಇದ್ದರೆ ಫೋನ್ ಮಾಡಿ ತಕ್ಷಣ ಈ ನೀರು ಬಂದ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ. ನೋಡಿ, ಈ ತೂಬಲ್ಲಿ ಯಾವ ಮಾತ್ರ ನೀರು ಹೋಗ್ತಾ ಇದ್ದಾವೆ. ಇಲ್ಲಿಗೆ ಹೋದ ವರ್ಷ ಕೆರೆ ತುಂಬಿದಾಗ ಕೋಡಿ ಹೋದಾಗ ಈ ಥರ ಎಲ್ಲಿ ಏನೂ ಆಗಿರಲಿಲ್ಲ, ಈಗ ಈ ಥರ ಹಿಂಗಾಗಿದೆ. ನೀರೆಲ್ಲ ಖಾಲಿ ಆಗ್ತವೆ ನೋಡಿ ಸ್ನೇಹಿತರೆ. ಯಾರಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ನಂಬರು ಯಾರ ಹತ್ರನ ಇದ್ದರೆ, ಇಲ್ಲ ನೀವು ಎಲ್ಲಾದರೂ ಕಲೆಕ್ಟ್ ಮಾಡಿ ಬೇಗ ಈ ನೀರು ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ, ನೀರು ನಿಲ್ಸೋಕ್ಕೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ. ನೋಡಿ ಯಾವ ಥರ ಹೋಗ್ತಿದ್ದಾವೆ ಟ್ಯೂಬ್ನಲ್ಲಿ ನೀರು. ನೀರು ಖಾಲಿ ಆಗ್ತವೆ ಸ್ನೇಹಿತರೆ ಹಿಂಗೆ ಹೋದರೆ ನೀರು. ನೋಡಿ, ದಯವಿಟ್ಟು ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಬೇಗ ತಕ್ಷಣ ಬಂದು ಈ ನೀರು ಕಂಟ್ರೋಲ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀರು ಹೋಗ್ತಾ ಇದ್ದಾವೆ ಹೊಸಕೆರೆ ಎರಡನೇ ತೂಬಲ್ಲಿ. ಆ ಗಡರಿ ಲೂಸು ಫಾಲ್ಟ್ ಆಗೈತೆ, ಲೂಸ್ ಆಗಿಬಿಟ್ಟು ನೀರು ಈ ಥರ ಹೋಗ್ತಾ ಇದ್ದಾವೆ. ಯಾರನ್ನ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೆ ತಕ್ಷಣ ಫೋನ್ ಮಾಡಿ ಈ ನೀರು ಕಂಟ್ರೋಲ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ. ನೋಡಿ ಯಾವ ಥರ ಹೋಗ್ತಿದ್ದಾವೆ. ಎಲ್ಲ ಬೇರ್ ಸಮೇತ ಕಿತ್ತು ಬರ್ತಾ ಇದ್ದಾವೆ ನೋಡಿ ಸ್ನೇಹಿತರೆ. ನೀರು ಜಾಸ್ತಿ ಹೋಗ್ತಿದ್ದಾವೆ. ಯಾರಾದರೂ ದಯವಿಟ್ಟು ಇದು ಸಂಬಂಧಪಟ್ಟ ಇಲಾಖೆಯವ್ರಿಗೆ ಗಮನ ಹರಿಸಿ ಸ್ನೇಹಿತರೆ. ತಕ್ಷಣ ಇದೊಂದು ಸ್ವಲ್ಪ ನೀರು ತೂಬು ಮುಚ್ಚೋಕ್ಕೆ ವ್ಯವಸ್ಥೆ ಮಾಡಿ. ನೋಡಿ ಸ್ನೇಹಿತರೆ, ಯಾವ ಥರ ಹೋಗ್ತಿದ್ದಾವೆ.
ಹೊಸಕೆರೆ ಎರಡನೇ ತೂಬು ಕೋಡಿ ಪಕ್ಕ ಓಪನ್ ಆಗಿದೆಯೇ? ಓಪನ್ ಆಗಿ ನೀರೆಲ್ಲ ಕಡಿಗೆ ಹೋಗ್ತಾ ಇದ್ದಾವೆ ಸ್ನೇಹಿತರೆ, ನೋಡಿ. ದಯವಿಟ್ಟು ಈ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಯಾರಿಗಾನ ಬೇಗ ತಕ್ಷಣ ಫೋನ್ ಮಾಡಿ ನೀರು ನಿಲ್ಸೋಕ್ಕೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ.